ಓಕೆ, ಭಾಗ ಎರಡನ್ನ ಮತ್ತೆ ಮುಂದುವರಿಸ್ತಾ ಇದ್ದೇನೆ. ಹಂಪಿ ವಿಶ್ವವಿದ್ಯಾಲಯದವರು ಒಬ್ರು ಇವ್ರ ಬಗ್ಗೆನ ಪಿ ಎಚ್ ಡಿ ಮಾಡಿ ಒಂದು ಗ್ರಂಥ ಬರೆದಿದ್ದಾರೆ.
ಇದರ ಬಗ್ಗೆ ಕನ್ನೂರು ಸುಭಾಷ್ ಕನ್ನೂರ್ ಅನ್ನೋರು, ಸುಭಾಷ್ ಚಂದ್ರ ಕನ್ನೂರು, ಅದೇ ಸುಭಾಷ್ ಚಂದ್ರ ಕನ್ನೂರವರು ನನ್ನ ಬಗ್ಗೆ ಪಿ ಎಚ್ ಡಿ ಹಂಪಿ ವಿಶ್ವವಿದ್ಯಾಲಯದಿಂದ ಮಾಡ್ಯಾರೆ.
ಸುಭಾಷ್ ಸುಭಾಷ್ ಚಂದ್ರ ಯಾರು ಬರೆದ್ರು ಸರ್? ಮಾಡಿದರು. ಆ ಅವ್ರಿಗೆ ಅದೇ ಡಾಕ್ಟರೇಟ್ ಪ್ರಶಸ್ತಿ, ಅವ್ರಿಗೆ ಡಾಕ್ಟರೇಟ್ ಸಿಕ್ಕಿದೆ ತಮ್ಮ ಬಗ್ಗೆ ಬರೆದದ್ದಕ್ಕೆ.
ಹಾಂ, ಅವ್ರಿಗೆ ಡಾಕ್ಟರ್. ಹೌದು ಹೌದು ಹೌದು.
ಓಕೆ, ಅಮೀರ್ ಬಾಯಿ ಕರ್ನಾಟಕ ಅವರಿದ್ದಾರೆ, ಮಾಲತಿ ಮೈಸೂರು ಅವರಿದ್ದಾರೆ.
ಈ ಅವರು ಎಲ್ಲರ ಸಂಗ್ರಹ ಮಾಡಿ ನಾನು ಬರೆದಿದ್ದು ಇಲ್ಲ ನೋಡ್ರಿ.
ಹಾಗೆ ತಾವು ಬರೆದಿರ್ತಕ್ಕಂಥ ಪುಸ್ತಕಗಳು ಯಾವ್ದಾವ ಸರ್ ಇಲ್ಲಿ?
ನಿಮ್ಮ ಹೆಂಡತಿ ನಾನಲ್ಲ, ಅಪ್ಪನ ಗಂಡ ಅವ್ವ, ಮಾತು ಬಂಗಾರ ಮೌನ ಬಂಗಾರ, ಗರಗದ ಮಡಿವಾಳೇಶ್ವರ, ಅರೀತಿ ತಪ್ಪಿದರೂ ನೀತಿ ಬಿಟ್ಟಿಲ್ಲ, ಪಾಪದೇಹ ಪುಣ್ಯದ ಜೀವ, ಕೆಲವೊಂದು ಪ್ರಿಂಟ್ ಆಗಿಲ್ರಿ ಕೆಲವೊಂದು, ಮತ್ತು ಮಾತು ಅಂಗಾರ ಮೌನ ಬಂಗಾರ, ತಾಯಿಯ ಗುಣ ಹಾಲಿನ ಋಣ.
ಹಾ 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 ಗರಗದ ಮಡಿವಾಳ ಸರ್. ಹಾ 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 ಹಾ
ಈಗ ಉಳಿದ ನಾಟಕಗಳು ಭಾಳ ನಾನು ಪ್ರಿಂಟಿಗೆ ಬಂದರು ಈ ಕ್ಯಾಸೆಟಿಗೆ ಬಂದರು ಕೊಡಲಿಲ್ಲ ನಾನು.
ಹಾ ಕೊಡ್ಲಿಲ್ಲ.
ಹ್ಞೂ ಎಪ್ಪತ್ತ
ಆಮೇಲೆ ತಮ್ಮ ನಾಟಕಗಳಿಂದ ವೃತ್ತಿ ರಂಗಭೂಮಿನ ಉದ್ಧಾರ ಆಗೈತಿ ಅಂತಾರ.
ಹಾಂ ಆಗ್ಯದ್ರಿ.
ಎಷ್ಟು ನಾಟಕಗಳನ್ನ ತಮ್ಮ ವೃತ್ತಿ ರಂಗಭೂಮಿಯವರು ಆಡ್ತಾರೆ?
ನಾನು ಐವತ್ನಾಲ್ಕು ನಾಟಕಗಳನ್ನು ಬರ್ದೀನಿ ರೀ, ಐವತ್ನಾಲ್ಕು.
ಐವತ್ನಾಲ್ಕು ನಾಟಕ. ಹೌದು,
ಅದರಲ್ಲಿ ಭಾಳ ಅಂದರೆ ಒಂದು ಮೂವತ್ತೈದು ನಲ್ವತ್ತು ನಾಟಕ ಆಡಿರ್ಬೇಕು ಅವರು.
ವೃತ್ತಿ ರಂಗಭೂಮಿಗೆ ನಲ್ವತ್ತು ನಾಟಕ.
ಅದರಲ್ಲಿ ಬಿ ಆರ್ ರಶಿಮುಡಿ ಕಂಪ್ನಿ ಒಂದಕ್ಕೆ ಇಪ್ಪತ್ತು ನಾಟಕ ಕೊಟ್ಟಿದ್ದೇನೆ ನಾನು.
ಅಬ್ಬ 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 ಅಬ್ಬ.
ಅವರಿಂದಲೇ ಅವರು ಅವರಿಗೆ ಅವರು ನಾವು ಭಾಳ ಗಳಶ ಕಂಠಶ ಆದಂಗಾಗಿದ್ದೀವಿ.
ಹ್ಞೂ ಆ ಅಷ್ಟು ನಾಟಕ.
ಏನ್ರಿ ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ನಾನು ಮತ್ತೊಂದು ಕಂಪ್ನಿಗೆ ಹೋಗಲಿಲ್ಲ.
ಹ್ಞೂ ರೀ. ಹಾ
ಉಳಿದವರೆಲ್ಲರೂ ಏನಂತಿದ್ರು, ನೀವು ನಾಟಕಕಾರರು ಎಲ್ಲರಿಗೂ ಬೇಕು, ನೀವು ಯಾಕೆ ಒಂದೇ ಕಂಪ್ನಿಯಾಗ ಇರ್ತೀರಿ, ಬಿಟ್ಟು ಬರ್ರಿ ನಮ್ಮಲ್ಲಿ, ನಮ್ಮ ಕಂಪ್ನಿಗೆ ಬರ್ರಿ, ಹಂಗೆ ಹಿಂಗೆ ಅಂತಿದ್ರು.
ಹಾ ಹಾ ಹಾ
ಅವಾಗ ನಾ ಅವ್ರಿಗೆ ಏನು ಹೇಳ್ತಿದ್ದೆ, ಎಲ್ಲ ಸೌಕರ್ಯಗಳನ್ನು ಕೊಟ್ಟಾರ, ಯಾ ಬಿಟ್ಟು ಬರುವುದು ಅದಕ್ಕೆ ನಾನು ನಾಟಕಗಳು ಬರ್ಸ್ಕೊಂತಾರ, ನನಗೆ ನಾಟಕ ಸಾಕು ಅಂದಾಗ ಅವ್ನು ಬರ್ಬೇಕಲ್ಲ, ಅದಕ್ಕೆ ನಾನು ಅವರಲ್ಲೇ ಅದೀನಿ ಅಂತ ಹೇಳ್ತಿದ್ದೆ.
ಹಾ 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 ಓಕೆ, ಅಲ್ಲಿ ಮೇಲ್ಗಡೆ ಹೋಗೋಣ ಬನ್ನಿ ಸರ್.
ನೋಡಿ,
ಹಾ, ಕಲಿಯುಗದ ಕೃಷ್ಣ ಬಸವರಾಜ್ ಹೊಸಮನಿ, ಈ ಗೋಕಾಕ ಬಸವಣ್ಣಪ್ಪನವರಲ್ಲ, ಯಾಕಂದ್ರೆ ಕಲಾವಿದರ ಕಾರ್ಖಾನೆ ಅಂತಾರ,
ಹೌದ್ರಿ, ಕಲಾವಿದರ ಕಾರ್ಖಾನೆ, ಕಲಾವಿದರ ಗುರು ಅಂದ್ರೂ ನಡೀತದ ಅವರಿಗೆ.
ಹೌದಲ್ರಿ? ಇವರು ಸಿ ಜಿ ಕೆ ಅವರು.
ಸಿ ಜಿ ಕೆ ಅವರು ಅವರು ಇದು ಅಂಗವಿಕಲರವರು, ಇಷ್ಟು ಶರಣರವರು, ಪ್ರೊಫೆಸರ್ ಅವರು, ಬೆಂಗಳೂರು ಇದು ಯೂನಿವರ್ಸಿಟಿ.
ಹಾ ಹ್ಞೂ ಹ್ಞೂ ರೀ
ಮತ್ತು ಕಲಾಪ್ರೇಮಿಗಳು. ಟಿಪ್ಪು ಸುಲ್ತಾನ್ ಅಂತ ಒಂದು ನಾಟಕವನ್ನು ಬರೆದು ಅದು ಅದ್ಭುತವಾಗಿ ಪ್ರಯೋಗ ಮಾಡಿದ್ರು ಅವರು.
ಹ್ಞೂ ರೀ ಹೌದು, ಒಳ್ಳೆಯವರು.
ಒಳ್ಳೆ ನಾಟಕ ಪ್ರೇಮಿಗಳು, ಒಳ್ಳೆ ಮನುಷ್ಯರು
ಹಾಗೆ ಇಲ್ಲಿ ಧುತ್ತರಗಿ ಅವರು ಇದ್ದಾರೆ.
ಅವರು.
ಧುತ್ತರಗಿ ಅವ್ರನ್ನಂತೂ ನಾನು ಹತ್ತಿರದಿಂದಾನು ನೋಡಿದ್ದೀನಿ, ಅವರ ಮಿಸಸ್ ಅವ್ರನ್ನೂ ನೋಡಿದ್ದೀನಿ.
ನಾನು ನೋಡೀನಿ,
ನಲವಡಿ ಶ್ರೀಕಂಠ ಶಾಸ್ತ್ರಿಗಳು ಅವ್ರು ಬರೆದ ನಾಟಕಗಳು ಯಾವ್ಯಾವ ಇದ್ದವು ಸರ್?
ಅವರು ಬರೆದಿದ್ದು ಹೇಮರೆಡ್ಡಿ ಮಲ್ಲಮ್ಮ ಬರ್ತಾರೆ ಅವರು.
ಹಾ,
ಮತ್ತು ಅವರು ಭಾಳ ನೆನಪಿಗೆ ಬರಲ್ಲ ಈಗ. ಅವರು ಚಲೋ ನಾಟಕಗಳು ಬರ್ದಾರ, ಭಾಳಷ್ಟು ನಾಟಕಗಳು ಬರ್ದಾರ.
ಹೌದಲ್ಲ, ಸಾಮಾಜಿಕ ನಾಟಕಗಳ ಹರಿಕಾರ ಹೋಗಾರವರು.
ಹೋಗ ಹ್ಞೂ ಹೋಗಾರವರು. ಪದ್ಮಶ್ರೀ ಚಿಂದೋಡಿ ಲೀಲಾ ಅಂತ ನಾಟಕದ ಅಮ್ಮನೇ ಅಂತ ಕರೀತಿದ್ರು ಆಕೆಗೆ.
ಅಮ್ಮ ಅಮ್ಮ ಅಮ್ಮನ ಯಾವಾಗಿದ್ದು ಅಮ್ಮ ಅಂತ ಅಂತಾರೆ.
ಇವರು ಅಪ್ಪಾರಲ್ಲವ ಪಾರಿಜಾತವ್ರು.
ಇವರು ಲೋಕಾಪುರ
ಹಾಂ, ಜಮಖಂಡಿ.
ಜಮಖಂಡಿನ? ಜಮಖಂಡಿ ಅಪ್ಪಲಾಲ್ ಅವರು ಹ್ಞೂ ರೀ.
ಜಮಖಂಡಿ ಅಪ್ಪಲಾಲ್. ಹ್ಮ್ ಒಳ್ಳೆ ಪಾತ್ರಧಾರಿಗಳು ಎಲ್ಲರೂ.
ಹೌದಲ್ರಿ? ಹ್ಞೂ ರೀ.
ಜಮಖಂಡಿಯೊಳಗ ಎಲ್ಲರೂ ಹೋದವರು ಗಿಡಗಳು ತುಂಬ ಬೋರ್ಡ್ಗಳು ಎಲ್ಲರೂ, ಈ ಕಂಪನಿ ಈ ಕಂಪನಿ ಈ ಕಂಪನಿ ಅಂತ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆದ್ರೆ ಅಪ್ಪಾಲಾಲ್ ಅವ್ರ ಬೋರ್ಡ್ ಇದ್ದಿದ್ದಿಲ್ಲ, ಬರೀ ಅಪ್ಪಾಲಾಲ್ ಅಂದ್ರೆ ಸಾಕಂತಿದ್ರು.
ಹೌದಲ್ರಿ?
ಇವರು ಗುರು ಪ್ರಮೀಳಮ್ಮನವರು ಒಳ್ಳೆ, ಹಾ ಭಾಳ ಒಳ್ಳೆಯ ಕಲಾವಿದ.
ಪ್ರಮಿ ಪ್ರಮೀಳಮ್ಮನವ್ರ ಅವ್ರ ಅವ್ರ ಬಗ್ಗೆ ಮಾತಾಡೋರೆ ನನಗೆ ಯಾರು ಸಿಕ್ಕಲಿಲ್ಲ.
ಹಾ ಅವರು ಅರಸಿಗುಡಿ ಅವರ ಜೊತೆಗೆ ಅವರು ಕಂಪನಿಯಾಗಿದ್ದರು ಅವರು ಎಲ್ಲರೂ.
ಅವ್ರ ಬಗ್ಗೆ ಬುಕ್ ಇತ್ತು. ಮಮತಾಕಾರ ಅವ್ರ ಅಕ್ಕ ತಂಗಿನ.
ಹ್ಞೂ ಮತ್ತು ಅವರಂಥ ಕಲಾವಿದರನ್ನ ನಾವು ನೋಡಿಲ್ಲ.
ಹೌದಾ?
ಪ್ರಮೀಳ ಗುಳ ಗುಳ ಮತ್ತು ಅಷ್ಟೇ ಸೌಜನ್ಯ ಮೂರ್ತಿ ಇವರು ಅಮೀರ್ ಬಾಯಿ ಕರ್ನಾಟಕ ಅವರು, ಅದಂತೂ ಅವ್ರಿಗೆ ಗೊತ್ತೇ.
ಆ ಅಮೀರ್ ಬಾಯಿ ಕರ್ನಾಟಕ ಅವ್ರ ಬಗ್ಗೆ ಅಂತೂ ಸಾಕಷ್ಟು ಮಾಹಿತಿ ಸಿಕ್ಕುತ್ತೆ.
ಇವರು ಗುಬ್ಬಿವೀರಣ್ಣವ್ರ ಮನೆಯವರು, ಇವರು ಜಯಮ್ಮನವರು ಅಂತ ಹೇಳಿ.
ಜಯಮ್ಮನವರು, ಹೌದು, ಜಯದೇವಿ ತಾಯಿ ಲಿಗಾಡೆ.
ಹ್ಞೂ ಇವರು ಸೋಲಾಪುರದವರು, ಕವಿತ್ರಿಯವರು.
ಹೌದು,
ಈಕೆ ಜಗತ್ತಿನ ಶ್ರೇಷ್ಠ ನಟಿ ಈಕೆ ಸಾರಾ ಬರ್ನಾಟ ಅಂತಂದು ಜಗತ್ತಿನ.
ಸಾರಾ ಬರ್ನ್ ಬರ್ನಾಟ್, ಹಾ, ಶ್ರೀರಂಗರು, ಆಮೇಲೆ ಶಿವರಾಮ್ ಕಾರಂತರು, ಯೋಗ ನರಸಿಂಹರು ಎಲ್ಲಿ ಅವರು ಸರ್?
ಅವರು ಶ್ರೀರಂಗರು. ಹ್ಞೂ ಶಿವರಾಮ್ ಕಾರಂತರು, ಯೋಗ ನರಸಿಂಹವರು.
ಅವರು
ಯೋಗ ನರಸಿಂಹರು ಆ ಮೈಸೂರು ಮೈಸೂರವರು.
ಮೈಸೂರು ಭಾಗದವರು.
ಆದರೆ ಅವರಿಗೆ ಸುಖಾನೇ ಪಡೀಲಿಲ್ಲ ಅವರು.
ಹೌದಲ್ರಿ?
ಇಷ್ಟು ಶಾಣ್ಯರವರು ದರ್ವೊಂದಕ್ಕೂ ವೈಸ್ ಅವರು, ದರ್ವೊಂದು ವಾದ್ಯ ನುಡಿಸೋರು, ದರ್ವೊಂದು ನಾಟಕ ಬರೋರು, ಪ್ರತಿಯೊಂದು ಒಬ್ಬ ಇನ್ಸ್ಟಿಟ್ಯೂಟ್ ಇದ್ದವರು.
ಹ್ಞೂ ರೀ. ಹ್ಞೂ ರೀ. ಹೌದಾ? ಹ್ಞೂ ರೀ.
ಏನಂತಿದ್ರು ಅಂದ್ರೆ, ಯೋಗಣ್ಣ ಸಕಲ ಯೋಗಗಳನ್ನು ಪಡೆದುಕೊಂಡು ಬಂದ ಯೋಗಣ್ಣ ತನ್ನ ಯೋಗವನ್ನೇ ಪಡೆದುಕೊಂಡು ಬಂದಿಲ್ಲ ಅಂತಿದ್ರು.
ಹ್ಞೂ ರೀ. ಹಾಂ,
ತನ್ನ ಬಗ್ಗೆ ಯಾವತ್ತು ಬರೀ ತ್ರಾಸರೇ.
ತ್ರಾಸ ಅಲ್ರಿ?
ನಾಟಕ ಕಂಪನಿ ಮಾಲೀಕರು ಅವರು,
ಹ್ಞೂ ರೀ. ಯಾವ ಕಂಪ್ನಿ ಇತ್ತು ಸರ್ ಅವ್ರದ್ದು?
ಅವ್ರದೇ ಸ್ವಂತ ಕಂಪನಿ ಇತ್ತು,
ಹ್ಞೂ ರೀ. ಹಾಗೆ ಇವರು R S.
H T R S ಅಂತೇಳಿ.
ಹ್ಞೂ
ದುರ್ಜಯನ ಪಾತ್ರ ದೊಡ್ಡದು ಇವ್ರದ್ದು.
ಹ್ಞೂ ರೀ. ಯಾವ್ದು ರೀ?
ದುರ್ಜಯ ಎಂದು ವಿಕ್ರಮ ನಾಟಕದ, ವಿಕ್ರಮಾದಿತ್ಯ ನಾಟಕದೊಳಗೆ ಒಳ್ಳೆಯ ಅವ್ರನ್ನ ಕತ್ತಿ ಬೀಸಾಕ್ತಿದ್ರು.
ಹ್ಞೂ ರೀ. ಹ್ಞೂ ರೀ. ಹಾಂ,
ಆಮ್ಯಾಲ ಪ್ರತಿದಿನಾನು ಕರೆಕ್ಟ್ ಅದು ಹೆಂಗೆ ಬೀಸ್ಬೇಕು ಹಂಗೆ ಬೀಸಿ ಹಂಗೆ ಹಿಡಿತಿದ್ರು ತಳಗೆ. ಅದೊಂದು ವೈಶಿಷ್ಟ್ಯ.
ಹೆಂಗ್ರಿ ಅದ ಹಿಂಗತಿ ಎಷ್ಟು ಹಿಡಿದು?
ಮ್ಯಾಲ ಕತ್ತಿ ಒಗೆಯೋದು, ಅದು ಬಂದು ಅದು ಬಂದು ತೆಳಗೆ ಬಂದ ಕೂಡಲೇ ಅದು ಕರೆಕ್ಟಾಗಿ ಹಿಡಿಬೇಕು ನಡುವೆ ಪ್ರತಿದಿನ ನಾಟಕದಾಗ.
ಹ್ಞೂ ರೀ. H T R S.
ಹಾಂ ಸರ್. ಇವರು ಎಂ ಎಂ ಯು ವಾಸುದೇವರವರು ಗುಬ್ಬಿ ಕಂಪನಿಯಾಗಿದ್ದವರು.
ಹಾಗೆ ಇವರು ವಾಸುದೇವರು.
ಇವರು ಚೋಮನ್ ದುಡಿ ಇದು ಮಾಡಿದವರು, ಮೊಹಮ್ಮದ್ ರಫಿ ಅವರು ಅಂತ ಗೊತ್ತಿದೆ.
ಹ್ಞೂ ರೀ. ಹ್ಞೂ ರೀ. ಮೊಹಮ್ಮದ್ ರಫಿ ಅವರು ಅಂತ ಗೊತ್ತು.
ಇವರು ದುರ್ಗಾದಾಸ.
ದುರ್ಗಾದಾಸರನ್ನ ಸ್ವಲ್ಪ ಹತ್ತಿರದಿಂದ ಬನ್ನಿ ಸರ್.
ಇವರು ಕಲಾ ಕಿನ್ನರ್ ಅಂತಿದ್ರು.
ಹಾ,
ಚಿತ್ರಾಂಗದೊಳಗ ಅರ್ಜುನನ ಪಾತ್ರ ಯಾರೇ ಮಾಡಿದ್ರು ಇವರ ಹೆಸರಿಂದ ಬಣ್ಣ ಹಚ್ಚೆ ಮಾಡಬೇಕು.
ಹ್ಞೂ ರೀ. ಹ್ಞೂ ರೀ. ಹಾ,
ಹ್ಮ್ ಮುರದೇವ್ ಗವಾಯಿಗಳು.
ಹಾಂ ರೀ.
ಇವರು ಒಳ್ಳೆಯ ನಾಟಕ ಮನೆ ಮಾಲೀಕರು, ಒಳ್ಳೆಯ ಶಾರೀರ, ಒಳ್ಳೆಯ ಗವಾಯಿಗಳು, ಒಳ್ಳೆಯ ಪದಾಧಿಕಾರಿಗಳು, ನಾಟಕಕಾರರು, ನಾಟಕ ಮನೆ ಮಾಲೀಕರು.
ಹಾಂ ರೀ. ಹಾಂ, ಹ್ಞೂ ರೀ.
ಅವರು ಒಂದ್ಸಲ ಪರಶುರಾಮನ ಪಾತ್ರ ಮಾಡೋ ಮುಂದೆ ಕೈಗೆ ರುದ್ರಾಕ್ಷಿ ಕಟ್ತಿದ್ರು ಅವರು, ಪೈಲ್ವಾನ್ ಇದ್ದಂಗಿದ್ರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ ರೀ.
ರುದ್ರಾಕ್ಷಿ ಕಟ್ಟಿದ್ರೆ ಪ್ರತಿದಿನ ಹಿಂಗೆ ಮಾಡೋದಂದ್ರೆ ಹರಿತಿದ್ರು. ಹರಿದ ನೋಡೋಣ ಹರಿತನ ಬಾ ಅಂತ ಹೇಳಿ ಅವ್ರೊಂದು ಸಣ್ಣ ತಂತ್ಯಾಗ ಕಟ್ಟಿ ನೋಡೋಣ ಹರಿಲಿವ ಅಂತಂದ್ರೆ ಅದನ್ನು ಮಾಡಿದಾಗ ಅದನ್ನು ತತ್ತದ ಹರಿದು ಹೋಗಿಬಿಟ್ಟಿತ್ತು.
ಹಾಂ ಹಾಂ, ಹೌದಾ? ಇನ್ನು ಹೂಗ ಹೂಗಾರ ಅವ್ರ ಬಗ್ಗೆ ಮಾತಾಡ್ದೆ.
ಹುಗಾರ ಅವರು, ಅವರು ಒಳ್ಳೆಯ ನಾಟಕ ಕಂಪನಿಯವರು ಸಾಳಂಕಿ ಅವರು.
ಆ ಸಾಳುಂಕಿ ಅವರು. ಹ್ಞೂ ರೀ.
ಅವರು ಹೊಸ ಅಲೆಯ ನಾಟಕಗಳ ಬಗ್ಗೆ, ಸಾಮಾಜಿಕ ನಾಟಕಗಳಿಗೆ ಒಂದು ತಿರುವು ತಂದು ಕೊಟ್ಟವರು ಇವರು
ಹಾ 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 ಸಾಳುಂಕಿ ಅವರು ಯಾವ ಯಾವ ನಾಟಕಗಳು ಬರ್ದಿದ್ರು?
ಸಾಳಂಕಿ. ಬಹಳ ಬರ್ದಾರೆ ಅವ್ರ ನಾಟಕ.
ಹೌದಲ್ರಿ?
ವರ ನೋಡಿ ಹೆಣ್ಣು ಕೊಡೋದವ, ಗುಣ ನೋಡಿ ಹೆಣ್ಣು ಕೊಡೋದವ, ಈಗ ಮತ್ತೆ ಹಸಿರು ಕ್ರಾಂತಿ ಅಂತ ಅದಾವ, ತಾಳಿ ತಕರಾರು ಅಂತ ಅದಾವ.
ಹ್ಞೂ ರೀ. ಹ್ಞೂ ರೀ. ಹಾ ಹಾ.
ಅವ್ರು ಇಷ್ಟು ನಾಟಕ ಅಂತವ ಒಬ್ಬ
ಈ ತಾಳಿ ತಕರಾರು ಅಂತಂದ್ರೆ ಈ ತಾಳಿಕೋಟೆ ರಾಜು ಅವರು ಆಡಿದ್ರಲ್ಲ ಕಿವುಡ.
ಇವರು ಮಾಡಿದ ಕಿತಾಪತಿ ಆಡ್ತಾರಲ್ರಿ.
ಹ್ಞೂ ರೀ.
ಅವೇನ ನೀನು ಸಾಕು ನಾವು.
ಹಾ
ಈಗ ಎಲ್ಲ ನಾವು ಬರೆದ ನಾಟಕಗಳಿಗೆ ಬೇರೆ ಹೆಸರಿಟ್ಟು ಗೊತ್ತಿಲ್ಲಾರ್ದಂಗೆ ಆಡೋದು ಒಂದು ವೈಶಿಷ್ಟ್ಯ.
ಹ್ಞೂ. ಆಮೇಲೆ ಕವಿಗಳ ಹೆಸರನ್ನ ಹಾಕ್ತಾರ ಬ್ಯಾನರ್ನಲ್ಲಿ?
ಹಾಕ್ತಾರ, ಕೆಲವೊಬ್ರು ಹಾಕಲ್ಲ, ಅದೇನು
ಹಾ, ಯಾಕಂದ್ರೆ ಬರೀ ಹೆಸರನ್ನ ಚೇಂಜ್ ಮಾಡಿಬಿಡ್ತಾರ, ಆಮೇಲೆ ಅದಕ್ಕೆ ಬರೆದ ಕವಿಗಳ ಹೆಸರು ಹಾಕ್ತಾರ ಇಲ್ಲ ಅಂತ.
ಮಾಡ್ತಾರೆ, ಕೆಲವರು ಮಾಡ್ತಾರೆ. ಜ ತಿಳಿದು ಮಾಡಕ್ಕಿದ್ರೆ ಹಾಕ್ತಾನೆ.
ಹೌದು, ತಿಳಿದೆ ಇದ್ದವ್ರು ಹಾಕಲ್ಲ.
ಹ್ಮ್ ಸಿಂಪಿಲಿಂಗಣ್ಣವರು, ಚರ್ಚಂದವರು ಇವರು.
ಸಿಂಪಿಲಿಂಗನವ್ರು ಗೊತ್ತು. ಆ ಜೋಳದ ಸಿ ದೊಡ್ಡನಗೌಡ್ರ ಬಗ್ಗೆ ಏನಾರ ಮಾತಾಡಿ ಸರ್.
ಆಗ್ತದೆ. ನನಗೆ ಅದ್ರ ಬಗ್ಗೆ ಬಹಳ ಮಾಹಿತಿ ಇಲ್ಲ, ಆದ್ರೆ ಒಳ್ಳೆ ಕನ್ನಡ ಅಭಿಮಾನಿ, ಒಳ್ಳೆ ನಾಟಕಕಾರರು, ಏನ್ರಿ ಒಳ್ಳೆ
ಹಾನ್ರಿ. ಆ ಆದೋನಿ ಆದೋನಿ ಆದೋನಿ.
ಅವರು ಇವರು ಧೂಲ ಸಾಬ್ ಅಂದ್ರೆ ಹಲಸಂಗಿಯೇ ಗೆಳೆಯರ ಬಳಗದ ಒಂದು ಮುಖ್ಯ.
ಹ್ಞೂ ರೀ. ಧೂಲಾ ಸಾಹೇಬ್, ಧೂಲಾ ಸಾಹೇಬ್ ಯಾರು ಮುಖ್ಯಸ್ಥರ?
ಅಂದ್ರೆ ಇವರು ಒಳ್ಳೆಯ
ಹ್ಞೂ ಹ್ಞೂ
ಇವು ಸಾಹಿತಿಗಳು.
ಹಾ
ಅಂದರೆ ಕ ಇವ್ರ ಜೊತೆಗಿದ್ದವರು ಇವರು, ಅವ್ರ ಫ್ರೆಂಡ್ರು ಯಾರು
ಸರ್, ಈ ಅದೃಶ್ಯಪ್ಪ ಮಾನವಿಯವ್ರನ್ನ ಹತ್ತಿರದಿಂದ ತೋರಿಸಿ ಸರ್
ಏನ್ ಇವರು ಅದೃಶ್ಯಪ್ಪ ಮಾನವಿ, ಕಲಿಯುಗದ ಭೀಮ ಅನಿಸ್ಕೊಂಡ್ಬಿಟ್ಟವ್ರು ಇವರು.
ಸ್ವಲ್ಪ. ಹಾ, ಇವ್ರ ಬಗ್ಗೆ ನಮ್ಮ ಅಪ್ಪಾಜಿ ಅವ್ರು ಹೇಳ್ತಿದ್ರು, ಅವ್ರ ನಾಟಕದ ಬಗ್ಗೆ ಹೇಳೋರು.
ಹ್ಮ್ ಹ್ಮ್
ಅವ್ರು ನೋಡಿರ್ಲಿಲ್ಲ, ಫೋಟೋ ಗಿಟೋ ಎಲ್ಲೂ ಕಂಡಿರ್ಲಿಲ್ಲ. ಸ್ವಲ್ಪ ಹತ್ತಿರದಿಂದ ತೆಗೀರಿ ಸರ್ ಅದನ್ನ.
ಸರಿ,
ಹಾಗೆ ಏನಿಗೆ ಬಾಳಪ್ಪನವರು ಅವ್ರ ಬಗ್ಗೆ ಅಂತೂ ಎಲ್ಲ ಗೊತ್ತಿದೆ.
ಅವರಂತೂ ಗೊತ್ತಿದೆ. ಇವರು ನಮ್ಮ ಬಿಜಾಪುರದವರು, ನಾಟಕಕ್ಕಾಗಿ ಹವ್ಯಾಸಿ ನಾಟಕಕಾರರು.
ಹೌದು ಸರ್. ಯಾರು ಸರ್ ಅವರು? ಹೌದು ಹೌದು.
ನಾಟಕಕ್ಕಾಗಿ ತಮ್ಮ ಬಹು ಬಹು ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡವರು.
ಇದನ್ನು ನಂಬಿ ಬಂದವ್ರು ಕಳ್ಕೊಂಡಿದ್ದ ಬಾಳನ, ಹುಡುಕೊಂಡವ್ರು ತಾವೇ ಒಬ್ರ.
ಹ್ಞೂ ಇಲ್ಲ ನಡೀತಾರ. ಮೊದಲಿನವ್ರು ಏನು ಅದಾರಲ್ರಿ, ಹಳೇ ಬಳಗದ ಎಲ್ಲ ಎಲ್ಲರೂ ಕಳ್ಕೊಂಡವ್ರೇ ಅದಾರ.
ಹ್ಞೂನ್ರಿ. ಹ್ಞೂ. ಅಲ್ಲ, ನಿಮ್ಮ ಜಮಾನದಿಂದ ಬರೀ ಹುಡುಕೋನೋದು ಬಂತ?
ನಾವು ನಾವೆಲ್ಲ ಇದು ಇದ್ದ ನಮ್ಮ ಜನತೆಗೆ ನಮ್ಗಿಂತ ಏನು ಮುಂದೆ ಮುಂಚೆ ಬಂದಾರ ಅಂತ ನಂತರ ಅವ್ರು ಶಾಣ್ಯರಾಗ್ಯಾರ.
ಹ್ಞೂ.
ಕಲಾ
ಹಾ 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 ಇಟ್ ಕೊಡು ಇಟ್ ಬಿಡು.
ಕಡುವ ಆಸ್ತಿ ಮಾಡ್ಕೊಂಡು ಸಸ್ತ ಮಟ್ಟಿಗೆ ಚಂದ ಅದ ರೀ.
ಹಾ, ಇಟ್ ಕೊಟ್ರೆ ಇಂಥದ್ದು ಬರ್ದು ಕೊಟ್ಟು ನಿನಗೆ ಯಾವ ಟಾಪಿಕ್ ಬೇಕು ಹೇಳು, ಬರ್ದು ಕೊಡು.
ನಾಟಕ ಅಲ್ಲ, ಪಾಠ ಮಾಡೋರು ಹೇಳ್ತಕ್ಕಂಥ ನಾಟಕ ಏನು ಒಬ್ಬ ಇರ್ತಾನೆ, ಎರಡು ಇರ್ತಾವೆ ಇಲ್ಲ.
ಹಾ. ಆಮೇಲೆ ಇಲ್ಲಿ ಏನು ಸರ್ ಇವೆಲ್ಲ?
ಇಲ್ಲಿ
ಇಲ್ಲಿ ಬರ್ರಿ ಗುರುಗಳ, ಈ ಕಡೆ, ಇಲ್ಲಿ ಇಲ್ಲಿ ಅಲ್ಲಿಗೆ ಬರ್ತೀನಿ ಗುರುಗಳ.
ಈ ಕಡೆ ನೋಡಿದ್ರಿ, ಇವು ನಾನು ಬರೆದ ನಾಟಕದ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮದ ಪರಿಕರಣಗಳು ಇವೆಲ್ಲ.
ಹಾ ಹಾ ಹಾ.
ಏನ್ ಇವೆಲ್ಲ ನಾನೇ ರೆಡಿ ಮಾಡಿ ನಾನೇ ಹಾಕಿಸ್ತೀನಿ.
ಅಂದ್ರೆ ಇವನ್ನ ನೀವೇ ರೆಡಿ ಮಾಡಿಸಿದ್ದೆ?
ನಾನು ಬಾಡಿಗೆ ಅಂತೂ ಕೊಡಂಗಿಲ್ಲ.
ಹಾ,
ನಾನು ಎಲ್ಲರ ಪ್ರೋಗ್ರಾಮ್ ಮಾಡ್ದೆ ಅಂದ್ರೆ ನನ್ನ ನಾಟಕಗಳಿಗೆ ಎಲ್ಲಿ ಹುಡುಕಾಡ್ಕೊತ ಹೋಗೋದು ಅಂತೇಳಿ ನಾನು ಮಾಡಿಸೇ ಬಿಟ್ಟಿನಿ.
ಸ್ವತಃ ನೀವೇ ಮಾಡಿಸಿಬಿಟ್ಟಿದ್ದೀರಿ.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ಬನ್ನಿ, ಇಲ್ಲಿ ಏನು ಪ್ರಶಸ್ತಿಗಳದಾವು ಸ್ವಲ್ಪ ಅಲ್ಲಿ ಮೇಲೆಲ್ಲ ಇಡಿರಿ ಗುರುಗಳು.
ಇವೆಲ್ಲ ಇವರು ಸಂಸ್ಥೆಗಳು, ಅವರು ಇವರೆಲ್ಲ ಕೊಟ್ಟ ಸಂಸ್ಥೆಗಳು ಇವೆಲ್ಲ.
ಸಂಘ ಸಂಸ್ಥೆಯವರು ಕೊಟ್ಟಿರ್ತಕ್ಕಂಥ. ಇಲ್ಲಿ ಇಲ್ಲಿ ಬರ್ರಿ ಗುರುಗಳು, ಇಲ್ಲಿ
ಹ್ಞೂ
ಹಾ, ಇಲ್ಲಿ ಈ ಕಡೆ ಸ್ವಲ್ಪ ಹಿಡೀರಿ.
ಹ್ಮ್ ಬರ್ರಿ. ಇವೆಲ್ಲ ಸೋಲಾಪುರದಲ್ಲಿ ಕರ್ನಾಟಕದ ಇದರ ಬಗ್ಗೆ ಕೊಟ್ಟಿದ್ದು.
ಹಾ, ಅಲ್ಲೆಲ್ಲ ಮೇಲ್ಗಡೆ ಹಿಡೀರಿ. ಇಲ್ಲಿ
ಇನ್ನೊಂದು, ನಾನು ನಿಮ್ಗೆ ಗೊತ್ತದಿಲ್ಲ, ನಾನು ಮುಸ್ಲಿಮ್ಸ್.
ಹಾ, ಹ್ಞೂ ಹ್ಞೂ ರೀ ಹ್ಞೂ ರೀ.
ಇವೆಲ್ಲ ಪ್ರತಿದಿನ ಪೂಜೆ ಮಾಡಬೇಕು ನಾನು.
ಓ ನೋಡ್ರಿ, ಬರ್ರಿ ಈ ಕಡೆ, ಇಲ್ಲಿ ಬರ್ರಿ ಗುರುಗಳು, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಇಲ್ಲಿ ಹನುಮಂತ ದೇವರ ಅದು ಕಾಣಂಗಿಲ್ಲ ನಾ ಬಂದು.
ಕಾ ಕಾಣತ್ತ ಈ ಕಡೆ.
ಎಲ್ಲಿ
ಇಲ್ಲಿ ಇರ್ತಕ್ಕಂಥ ಎಸ್ ಎಂ ಖೇಡ್ಗೆ ಅವರು ಮುಸ್ಲಿಮರು. ಹಿಂದೂ ಮುಸ್ಲಿಂ ಜಗಳ ಮಾಡ್ತಕ್ಕಂಥವ್ರು ಮತ್ತು ಮಾಡಿಸ್ತಕ್ಕಂಥವ್ರಲ್ಲಿ ಒಂದು ವಿನಂತಿ ಮಾಡ್ತೀವಿ. ಅವ್ರು ಹೆಚ್ಚು ಇವ್ರು ಹೆಚ್ಚು, ನಮ್ಮ ಧರ್ಮ ಹೆಚ್ಚು, ನಾವು ಅವ್ರು ಕಮ್ಮಿ ಜನಸಂಖ್ಯೆದಾರ, ನಾವು ಹೆಚ್ಚದೀವಿ, ಈ ತರ ಹೊಡೆದಾಟ ಬಡದಾಟ ಬೇಡ. ನೋಡಿ, ಇಲ್ಲಿ ಅವರು ಮುಸ್ಲಿಂ ಇದ್ದಾರೆ, ಆಂಜನೇಯನ ಭಕ್ತರು. ಇವರು ಆಂಜನೇಯನ ಭಕ್ತರು. ಲಕ್ಷ್ಮೀ ಸರಸ್ವತಿಯನ್ನ ಅವ್ರು ಪೂಜೆ ಮಾಡ್ತಾರ. ಸರಸ್ವತಿಯನ್ನ ಸ್ವತಃ ಇಲ್ಲಿ ಉಂಗ್ರ ಸರಸ್ವತಿ, ರಾಘವೇಂದ್ರ ಸ್ವಾಮಿಗಳು, ಬಂಗಾರದ ಉಂಗುರದಲ್ಲಿ ರಾಘವೇಂದ್ರ ಸ್ವಾಮಿಗಳದಾರ.
ರಾಘವೇಂದ್ರ ಸ್ವಾಮಿಗಳು ಬಂಗಾರದ ಉಂಗುರ,
ಈ ಹಿಂದೂ ಮುಸ್ಲಿಂ ಅನ್ನುವಂಥದ್ದು ನಮ್ಮಲ್ಲಿ ಬೇಡ. ನೋಡಿ, ಈ ತರ ಇಲ್ಲಿ ಇದ್ದಾರೆ ಹಿಂದೂ ದೇವತೆಗಳು ಸಾಕಷ್ಟು ಅದಾವ. ಇಲ್ಲಿ ನಟರಾಜ ಅಂತಾರ ಬುಕ್ ಸ್ಟಾಲ್ ಹೆಸರು, ಬುಕ್ ಸ್ಟಾಲ್ ಹೆಸರು ನಟರಾಜ. ಆ ಇದು ಯಾವ ದೇವರು? ಸರಸ್ವತಿ.
ಸರಸ್ವತಿ ರೀ.
ಸರಸ್ವತಿ
ಅವರು ಬಿ ಎಲ್ ಡಿಯ ಸಂಸ್ಥೆಯವರು ಕೊಟ್ಟಿದ್ದು ಅದು. ಮ್ಯಾಗಿನ ಮ್ಯಾಗಿನ ಸರಸ್ವತಿ, ಮ್ಯಾಗಿನ ಸರಸ್ವತಿ.
ಬಿ ಎಲ್ ಡಿ ಅವ್ರ ಸಂಸ್ಥೆ ಅವ್ರು ಕೊಟ್ಟಿದ್ದು. ಹಾ, ಮೇಲೇನು ಸರಸ್ವತಿ ಅಲ್ಲ, ಸರಸ್ವತಿ ಸಾಕಷ್ಟು ತಲೆಯಾಗದಾಳಲ್ಲ ನಿಮಗೆ. ನಿಮ್ಮನ್ನ ಕೈ ಬಿಟ್ಟಿಲ್ಲಲ್ಲ ಆಕೆ, ಆಕೆ ನೀವು ನಂಬಿರಿ, ಆಕೆ ನಿಮ್ನೇನ್ ಕೈ ಬಿಟ್ಟಿಲ್ಲಲ್ಲ.
ಹೌದು ಹೌದು ಅಲ್ಲ,
ಆ ಇನ್ನು ಕೊನೆಯದಾಗಿ ಬರ್ತಾ ಇದ್ದೀವಿ ಅವರ ಅಜ್ಜ ಅವ್ರ ಬಗ್ಗೆ. ಇಲ್ಲಿ ಅದಾರ ಅಜ್ಜ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಗುರುಗಳ?
ನಾವು ಅಜ್ಜವ್ರಿಗೆ ನೋಡಿಲ್ಲ ರೀ, ನೋಡೇ ಇಲ್ಲ.
ನೋಡೇ ಇಲ್ಲ, ನೋಡೇ ಇಲ್ಲ.
ಹಾಂ, ನಮ್ಮ ನಮ್ಮ ತಂದೆಯವರು ಆರ್ಮಿಯವರು, ಸೈನಿಕರು.
ಆ ಅಪ್ಪ ಹ್ಞೂನ್ರಿ, ಹಾನ್ರಿ, ಹ್ಞೂನ್ರಿ,
ಹತ್ತೊಂಬತ್ತು ನಲವತ್ತೆರಡರಲ್ಲಿ ಅವರಿಗೆ ಒಂದು ಬ್ರಿಟಿಷ್ ಸರ್ಕಾರ ಒಂದು ಬಂದೂಕ, ಒಂದು ತಲವಾರನ್ನು ಅವರಿಗೆ ಬಹುಮಾನವಾಗಿ ಕೊಟ್ಟಿದ್ದರು ನಮ್ಮ ತಂದೆಯವರಿಗೆ.
ಹ್ಞೂನ್ರಿ, ಹ್ಞೂ, ಹಾ ಹ್ಞೂ, ರಿಟೈರ್ಡ್ ಆಗ ತೀರ್ಕೊಂಡು ತಾಯಿಯವರು.
ನಲವತ್ತೆರಡು ರಿಟೈರ್ಡ್ ಆಗಿ ನಲವತ್ತೆರಡು ತೀರ್ಕೊಂಡ್ರೆ ಅವರು. ಇವರು ನಮ್ಮ ತಾಯಿಯವರು. ನಾನು ಕವಿ ಆಗ್ಲಿಕ್ಕೆ ಅತಿ ಪ್ರಯತ್ನ ಮಾಡಿದವರು ಇವರು.
ಹಾ ಹೋ
ಹ್ಞೂ ಸುಮ್ ಸುಮ್ಮನೆ ನನ್ನ ಮಗ ಬರೀತಾನ ಅನ್ನೋದು ನಾನು ಬರ್ಲಿಕ್ಕೆ ಬರ್ಲಿಕ್ಕೆ ಕುಂದರ್ಸೋದು.
ಹಾ, ಅವ ಏನ್ರಿ ಹೆಸರಮ್ಮ ಅದು?
ಭಾಳ ಹಾಂ ವಜೀರ್ ಬಿ ಅಂತ ತಂದೆ ಹೆಸರು ಚಾಂದ್ ಸಾಬ, ಅವರ ಅಜ್ಜನ ಹೆಸರು ಮೋದಿನ್ ಸಾಬ ಅಂತ.
ಹಾ ಹಾ, ಮುಂದಿನ ಸರ್.
ಹ್ಞೂ
ಇಲ್ಲಿ ತೋರಿಸ್ತಕ್ಕಂಥ ನೆನಪಿನ ಕಾಣಿಕೆಗಳು, ಸರ್ಟಿಫಿಕೇಟು ಸಿಕ್ಕಾಪಟ್ಟೆ ಅದಾವ.
ಇವೆಲ್ಲ ಎಲ್ಲ.
ಇಲ್ಲೆಲ್ಲ ಸಾ ಸ್ವಲ್ಪ ಹೆಚ್ಚು ಕಡಿಮೆ ಅರವತ್ತು ಪರ್ಸೆಂಟ್ ಎಲ್ಲ ತೋರಿಸಿದೀವಿ, ಎಲ್ಲಾನು ಹೇಳಕ್ ಆಗಿಲ್ಲ. ಇನ್ನೂ ಸಾಕಷ್ಟು ಗೋಡೌನ್ ತರ ಒಳಗ್ ಒಟ್ಟಿದ್ದು ಭಾಳ ಅದಾವು. ಅಲ್ಲಿ ಹೋದ್ರೆ ನಾವು ಹೊರಗಡೆ ಬರೋದ ಕಷ್ಟ ಆಗತ್ತ. ಇಲ್ಲಿಗೆ ಭಾಗ ಎರಡನ್ನ ಇಲ್ಲಿಗೆ ಭಾಗ ಎರಡನ್ನ ಮುಕ್ತಾಯ ಮಾಡಿ ಮತ್ತೆ ಭಾಗ ಮೂರು ಸಂದರ್ಶನವನ್ನ ಮುಂದುವರಿಸ್ತೇನೆ. ನಮಸ್ಕಾರ.